ಮಚ್ಚಿ, ಯಾವುದಾದ್ರೂ ಒಳ್ಳೆ ಫಿಗರ್ ಇದ್ದರೆ ಕಳಿಸ್ಕೊಡೋ ನನಗೆ.
ಹಾಂ, ಇದ್ದಾಳೆ ಕಣೋ, ಕಳಿಸ್ಕೊಡ್ತೀನಿ.
ಓಕೆ, ಕಳಿಸ್ಕೊಡೋ.
ಹ್ಞೂ, ಸರಿ.
ಸರ್, ನನ್ನ ಸುರೇಶ್ ಸರ್ ಕಳ್ಸಿದ್ರು.
ಓ, ಸುರೇಶ್ ಕಳ್ಸ್ಕೊಟ್ನಾ?
ಹಾಂ, ಹೌದು ಸರ್.
ಸರಿ, ಒಳಗೆ ಬಾ.
ಹ್ಮ್.
ಹ್ಞೂ, ಒಳಗೋಗು.
ಹ್ಮ್.
ಹ್ಞೂ, ಬಂದು ಕುತ್ಕೋ.
ಹ್ಮ್.
ಹಾಂ, ಅದು ಸರಿ, ಇದಕ್ಕೆ ಮುಂಚೆ ಎಲ್ಲೋ ನೋಡ್ದಾಗೆ ಇದೆಯಲ್ಲ, ನಿನಗೆ ಯಾವ ಊರು?
ನಂದು ಈ ಊರೇ ಸರ್, ಬೆಂಗ್ಳೂರೇ.
ಇದಕ್ಕೆ ಮುಂಚೆ ನೀನು ಇಲ್ಲಿ ಬಂದಿದ್ಯಾ?
ಇಲ್ಲ ಸರ್, ನಾನು ಈಗ್ಲೇ ಫಸ್ಟ್ ಟೈಮ್ ಬರೋದು.
ಆದರೆ ಇದಕ್ಕೆ ಮುಂಚೆ ನೀನು ಎಲ್ಲೋ ನೋಡ್ದಾಗಿದೆಯಲ್ಲ, ಆದರೆ ಅದು ಎಲ್ಲಿ ಯಾವಾಗ ಅಂತಲೇ ಗೊತ್ತಾಗ್ತಾ ಇಲ್ಲ.
ಹ್ಮ್.
ನಿನಗೆ ಇನ್ಸ್ಟಾಗ್ರಾಮಲ್ಲಿ ಏನಾದರೂ ID ಇದೆಯಾ?
ಇಲ್ಲ ಸರ್.
ಬೇರೆ ಎಲ್ಲಿ ನೋಡ್ದೆ ಅಂತ ನೆನಪು ಬರ್ತಾ ಇಲ್ವೇ?
ಸರ್, ಎಲ್ ನೋಡಿದ್ರೆ ಏನ್ ಸರ್? ಬಂದ್ ಕೆಲ್ಸ ಶುರು ಮಾಡಿ. ನನಗ್ ಟೈಮ್ ಆಗ್ತಾ ಇದೆ. ನಾನ್ ಟೈಮಿಗ್ ಹಾಸ್ಟೆಲ್ ಹೋಗಿಲ್ಲಾಂದ್ರೆ ಅಲ್ಲಿ ಗೇಟ್ ಕ್ಲೋಸ್ ಮಾಡ್ಬಿಡ್ತಾರೆ.
ಹಾಂ, ಓಕೆ ಓಕೆ.
ಶುರು ಮಾಡಣ್ವಾ?
ಹಾಂ,
ಏನ್ ಸರ್, ಏನ್ ಯೋಚ್ನೆ ಮಾಡ್ತಾ ಇದೀರ?
ಇಲ್ಲ, ನಿಮ್ಮನ್ನೆಲ್ಲೋ ನೋಡಿದ್ದೀನಿ ನಾನು.
ಸರ್, ಏನ್ ಸರ್ ಬಂದಾಗ್ಲಿಂದ ಅದನ್ನೇ ಹೇಳ್ತಾ ಇದೀರ, ಟೈಮ್ ಆಗ್ತಾ ಇದ್ಯಲ್ಲ!
ಹಾಂ ಹಾಂ, ನೆನಪು ಬಂದ್ಬಿಡ್ತು. ನಿಮಗೆ ಮಹೇಶ್ ಅಂತ ಯಾರಾದರೂ ಗೊತ್ತಾ?
ಮಹೇಶಾ? ಗೊತ್ತಿಲ್ವಲ್ಲ.
ಏಯ್, ಸುಳ್ಳು ಹೇಳ್ಬಾರ್ದು. ನೀನು ಮಹೇಶ್ನ ಸಿಸ್ಟರ್ ತಾನೇ?
ಹೌದು ಸರ್, ನಿಮಿಗ್ಹೇಗ್ ಗೊತ್ತು?
ಏನಮ್ಮ, ನಾನು ಯಾರಂತ ಗೊತ್ತಿಲ್ವಾ? ಸುಳ್ಳು ಹೇಳ್ಬೇಡ.
ಇಲ್ಲ ಸರ್, ನನಗ್ ಚೂರೂ ನೆನ್ಪೇ ಇಲ್ಲ.
ನಾನು ನಿಮ್ಮ ಅಣ್ಣನ ಮಹೇಶನ ಫ್ರೆಂಡು. ನಾನು ನಿಮ್ಮ ಅಣ್ಣನ ನೋಡೋದಕ್ಕೆ 4 ವರ್ಷದ ಹಿಂದ್ಗಡೆ ನಿಮ್ಮ ಊರಿಗೆ ಬಂದಿದ್ದೀನಿ. ಅಲ್ಲೇ ನಾನು ನಿನ್ನ ನೋಡಿದ್ದು. ಆವಾಗ ನೀನು 9th ಓದ್ತಾ ಇದ್ದೆ. ಇವಾಗಾದ್ರೂ ನೆನ್ಪು ಬಂತಾ?
ಆಂ, ಇವಾಗ್ಲೇ ನೆನ್ಪಾಗ್ತಾ ಇದೆ.
ಯಾಕಮ್ಮ, ಯಾಕಿದೆಲ್ಲ ನಿನಗೆ? ಮಹೇಶ್ನ ಸಿಸ್ಟರ್ ಹೋಗಿ ಯಾಕೆ ಈ ರೀತಿ ಕೆಲಸ ಎಲ್ಲ ಮಾಡ್ತಾ ಇದೀಯಾ?
Sorry sir.
ಸಾರಲ್ಲ, ಅಣ್ಣ ಅಂತ ಹೇಳು.
ಸಾರಿ ಅಣ್ಣ.
ಹ್ಞೂ, ಇವಾಗ ಹೇಳು, ಯಾಕೆ ಈ ಕೆಲಸ ಮಾಡ್ತಾ ಇದೀಯಾ?
ಮಹೇಶಣ್ಣ ಇವಾಗ್ ಇಲ್ಲಿಲ್ಲ, ಫಾರಿನ್ನಿಗ್ ಹೋಗ್ಬಿಟ್ರು. ಹೋದಾಗ್ಲಿಂದ ಒಂದ್ರೂಪಾಯ್ ಕೂಡ ಮನೆಗ್ ಕಳ್ಸ್ಲೇ ಇಲ್ಲ. ನಾನ್ ಈ ವರ್ಷನೇ ಕಾಲೇಜಲ್ಲಿ ಫಸ್ಟ್ ಇಯರ್ ಜಾಯ್ನ್ ಆದೆ. ನನ್ ಕಾಲೇಜ್ ಫೀಸ್ ಕಟ್ಟಕ್ ಕೂಡ ನಮ್ ಹತ್ರ ಚೂರೂ ದುಡ್ಡಿಲ್ಲ. ನನ್ ಫ್ರೆಂಡ್ಸ್ ಹತ್ರ ಕೇಳಿದ್ರೆ ಈ ಥರ ಮಾಡಿದ್ರೆ ತುಂಬಾ ದುಡ್ಡ್ ಸಿಗತ್ತೆ ಅಂದ್ರು. ಕಾಲೇಜ್ ಫೀಸಿಗ್ ಹೆಲ್ಪ್ ಆಗತ್ತೆ ಅಂತ ಈ ಕೆಲ್ಸಕ್ ಬಂದೆ ಅಣ್ಣ.
ಅಯ್ಯೋ, ಅದಕ್ಕೋಸ್ಕರ ನೀನು ಸರಿ, ನೀನು ಒಂದು ಮಾಡು. ನಿನ್ನ ಕಾಲೇಜ್ ಫೀಸ್ ಎಷ್ಟು ಅಂತ ನನ್ನ ಹತ್ರ ಹೇಳು, ನಾನು ಪೇ ಮಾಡ್ತೀನಿ. ಆದರೆ ಇನ್ನು ಮುಂದೆ ಈ ರೀತಿ ಕಚಡ ಕೆಲಸ ಮಾಡಲೇಬಾರ್ದು. ಮಹೇಶು ನಾನು ಎಷ್ಟು ಕ್ಲೋಸ್ ಫ್ರೆಂಡ್ ಅಂತ ಗೊತ್ತಲ್ವಾ ನಿನಗೆ? ಸರಿ, ಅವ್ನ ಕಾಂಟ್ಯಾಕ್ಟ್ ನಂಬರ್ ಕೊಡು, ನಾನು ಅವನ ಹತ್ರ ಮಾತಾಡ್ತೀನಿ.
ಆಂ, ಕೊಡ್ತೀನಣ್ಣ.
ಅವನ್ನ ಇನ್ಮೇಲೆ ಕಾಸನ್ನ ಕಳ್ಸಕ್ಕೆ ಹೇಳ್ತೀನಿ. ಅವ್ನಿಗೆ ಈ ವಿಷಯ ಎಲ್ಲ ಗೊತ್ತಾಯ್ತಂದ್ರೆ ಅಷ್ಟೇ. ಇನ್ನು ಮುಂದೆ ನೀನು ಓದೋದ್ರ ಮಾತ್ರನೇ ಗಮನ ಕೊಡು, ಓಕೆನಾ?
ಓಕೆ ಅಣ್ಣ.
GPay number ಇದೆ ಅಲ್ವಾ?
ಹ್ಮ್, ಅದೇ.
ಹ್ಞೂ, ಬಂತಾ ನೋಡು.
ಆಂ, ನಿಮಿಗ್ ಹೋಯ್ತಾ ಅಣ್ಣ?
ಇಲ್ಲಿ ನೋಡು.
ಹ್ಮ್, ಓಕೆ ಅಣ್ಣ.
ಹ್ಞೂ, ಸರಿ, ಹುಷಾರಾಗಿ ಮನೆಗೆ ಹೋಗು.
ಹ್ಮ್, ಆಯ್ತಣ್ಣ.